ಲಿಂಗಸೂಗೂರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಭೂಪನಗೌಡ ಕರಡಕಲ್ ಅಧಿಕಾರ ಸ್ವೀಕಾರ. ಅಭಿಮಾನಿಗಳಿಂದ ಪಟಾಕಿ ಸಿಡ್ಸಿ, ಸಿಹಿ ಹಂಚಿ ಸಂಭ್ರಮ. ನಗರಾಭಿವೃದ್ಧಿ ಪ್ರಾಧಿಕಾರದ ಚುಕ್ಕಾಣಿ ಹಿಡಿಯಲು ಮಾಜಿ ಶಾಸಕ ಡಿಎಸ್ ಹುಲ್ಗೇರಿ ಮತ್ತು ಮಾಜಿ ಸಚಿವರೂ ಆಗಿರುವ ಅಮರೇಗೌಡ ಬಯ್ಯಾಪುರು ನಡುವೆ ತೀವ್ರತರದ ಪ್ರತಿಷ್ಠೆಯಾಗಿತ್ತು. ಕೊನೆ ಗಳಿಗೆಯಲ್ಲಿ ಬಯ್ಯಾಪುರು ಫಾಲವರ್ಸ್ ಹಾಗೂ ಲಿಂಗಸುಗೂರು ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷರೂ ಆಗಿದ್ದ ಭೂಪನಗೌಡ ಪಾಟೀಲ್ ಕರಡಕಲ್ ಇವರನ್ನು ಅಧ್ಯಕ್ಷರಾಗಿ ಸರ್ಕಾರ ನೇಮಕ ಮಾಡಿದೆ. ಈ ಮೂಲಕ ಅಮರೇಗೌಡ ಬಯ್ಯಾಪುರು ಛಲದಂಕ ಮಲ್ಲನಂತೆ ಸರ್ಕಾರದ ಮಟ್ಟದಲ್ಲಿ ಪಟ್ಟು ಹಿಡಿದು ಕಳೆದ 20 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಆಗಿದ್ದ ಭೂಪನಗೌಡರನ್ನು ನೇಮಕ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಗುರುವಾರ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವ ಸಂದರ್ಭದಲ್ಲಿ ಪ್ರಮುಖರಾದ ಜಿ. ಗುಂಡಪ್ಪ ನಾಯಕ್, ಶಶಿ ಪಾಟೀಲ್, ಶರಣಬಸವ ವಾರದ, ಶಿವರೆಡ್ಡಿ ಪಾಟೀಲ್, ಬಸವರಾಜ, ಸಂಗಯ್ಯ ಕರಡಕಲ್, ಅನಿಸ್ ಪಾಷಾ, ಇಬ್ರಾಹಿಂ ಗ್ಯಾರಂಟಿ, ಅಮರೇಶ ಮೆದನಾಪುರು, ಚೆನ್ನಾರೆಡ್ಡಿ ಬಿರದಾರ, ಸೋಮು ಕರಡಕಲ್ ಸೇರಿ ಅನೇಕರು ಇದ್ರು. ವರದಿಗಾರ ಪ್ರಶಾಂತ ಹೂಗಾರ್, VIKAS NEWS KANNADA, Lingasugur.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ ವಿಕಾಸ್ ನ್ಯೂಸ್ ಕನ್ನಡ ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು.